ನೀವು ತಂದಿರಲ್ಲ ಈ jawarikoli, ಅಂದ್ರೆ ಇದು ಯಾವ ತಳಿ ಏನಾರ ಆ ಥರ ಏನಾರ ಹೆಸರು ಇದೆಯಾ?
ಹಾಂ ಸರ್. ಸರ್ ಇದು ಮೈಸೂರು ನಾಟಿ ಅಂತ, ಇದು ಮೈಸೂರು ನಾಟಿ ಅಂತ ಸರ್ ಇದು.
ಮೈಸೂರು ನಾಟಿ. ಹಾಂ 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 ಸರ್, ಮೈಸೂರು ನಾಟಿ. ಈ ಹೆಂಗೊಂದು ಮರಿ ತಂದಿದ್ರಿ ಸರ್ ಇವನ್ನ?
ಸರ್ ಇವು ನಲವತ್ತು ರೂಪಾಯಿ ಒಂದು ಬಿದ್ದವು ಸರ್ ನಮಗೆ.
ನಲ್ವತ್ತು ರೂಪಾಯಿ ಒಂದು ಮರಿ ಅಂದ್ರೆ ಸರ್, ಅಂದ್ರೆ ಮರಿ ಹೋಗ್ತವಂದ್ರೆ ಏನ್ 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 ರೋಗ ಅಂತಲ್ಲ ಏನಂತ?
ಹಾಂ ಸರ್. ಅಲ್ಲ ಸರ್, ಬ್ರೂಡಿಂಗು ಕರೆಕ್ಟಾಗಿ ನಾವು ಕೊಡ್ತಿದ್ರೆ ಏನು ಸಮಸ್ಯೆ ಆಗಲ್ಲ ಸರ್, ಮರಿಗಳೇನು ಸಾಯಲ್ಲ.
ಹ್ಮ್
ಅಂದರೆ ನಮ್ಮ ಟೈಮ್ ಹೊಸ್ತಲ್ಲ, ಗೊತ್ತಾಗಿಲ್ಲ. ಈಗ ಈ ನೆಕ್ಸ್ಟ್ ಬರೋ ಬ್ಯಾಚಿಗೆ ಯಾವ ಥರ ಬ್ರೂಡಿಂಗ್ ಮಾಡ್ಬೋದು ಏನು ಎಲ್ಲ ಗೊತ್ತಾ ಕಂಡುಹಿಡಿಬೋದು ಸರ್. ಇದರಲ್ಲಿ ಮಾಡಬೇಕು ಅಂದರೆ ಸ್ವಲ್ಪ ರಿಸ್ಕ್ ಇರುತ್ತೆ, ಅಂದರೆ ಜಾಸ್ತಿ ಖರ್ಚು ಬರುತ್ತೆ, ಆಮ್ಯಾಗ ಉಳಿತಾಯ ಆಗುತ್ತೆ.
ಹ್ಮ್ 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 ಹ್ಮ್
ಆಮ್ಯಾಗ ಮಾಡಿದಾದ್ಮೇಲೂ ಮರಿ ಮಾರಿದ್ರು, ಅದು ಮೊಟ್ಟೆ ಇಟ್ಟು ಮಾರಿದ್ರು, ಆಮೇಲೆ ಲಾಸ್ಟಿಗೆ ಒಂದು ಆರು ತಿಂಗಳು ಸಾಕಿ ಆರು ತಿಂಗಳಾದ್ಮೇಲೆ ಕೋಳಿನೂ ಮಾರ್ಬೋದು ತೂಕದ ಲೆಕ್ಕಕ್ಕೆ, ಅದೇನು ಲಾಸ್ ಏನಾಗ.
ಹ್ಮ್ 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 ಸರ್ ನಮಸ್ತೆ ಸರ್, Yashasvi krushi YouTube ಚಾನಲ್ಗೆ ತಮಗೆ ಸ್ವಾಗತ.
ನಮಸ್ತೆ ಸರ್. ಹಾಂ ಸರ್.
ಸರ್, ನೀವು ಒಂದು ಸ್ವಲ್ಪ ನಿಮ್ಮ ಬಗ್ಗೆ ಒಂಚೂರು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ಕು, ಹೊಳಲ್ಕೆರೆ ತಾಲೂಕು, ಗುಂಜನೂರು ಅಂತ ಗ್ರಾಮ.
ಹಾಂ ಸರ್. ಹಾಂ ಸರ್, ಗುಂಜಿಗ್ನೂರು ಗ್ರಾಮ.
ಈ ಗ್ರಾಮ ಸರ್.
ಹಾಂ ಸರ್.
ಸರ್ ಇದು
ಹಾಂ ಸರ್. ಸರ್ ಅಂದರೆ ನೀವು ಇಲ್ಲೇನು ಈ ಶೆಡ್ ಮಾಡಿದ್ದೀರಲ್ಲ, ಈ ಶೆ ಈ ಶೆಡ್ ಮಾಡಿ ಎಷ್ಟು ದಿನ ಆಯಿತು ಸರ್ ಇದು?
ಹಾಂ ಸರ್. ಸರ್ ಇದು ಮಾಡಿ ಎರಡು ತಿಂಗಳಾಯ್ತು ಸರ್. ಇದು ಹೊಸ ಶೆಡ್ ಸರ್ ಇದು.
ಈಗ ಎರಡು ತಿಂಗಳಾಯ್ತು ಹೊಸ ಶೆಡ್. ಹಾಂ ಸರ್. ಅಂದರೆ ಇದು ಹೊಸ ಶೆಡ್ಡು ಅಂದರೆ ಈಗ ಈ ಎಲ್ಲೇನು jawarikoli ಸಾಕಿದಿರಲ್ಲ, ಇದು ಇದೇ ಫಸ್ಟ್ ಟೈಮ್ ಸಾಕ್ತಾ ಇರೋದು ಇದು?
ಮುಂಚೆ ಅಲ್ಲೇ ಹಾಂ ಹಾಂ ಫಸ್ಟ್ ಟೈಮ್ ಸರ್ ಇದು.
ಹಾಂ ಸರ್. ಸರ್ ಅಂದರೆ ಇದ್ರ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಬೇಕಲ್ಲ ಸರ್. ಅಂದರೆ ಇದು ಮರಿ ಎಲ್ಲಿಂದ ತರಿಸಿದ್ರಿ, ಏನು ರೇಟ್ ಬಿದ್ವು, ಆಮೇಲೆ ಈಗ ಫೀಡಿಂಗ್ ಎಲ್ಲ ಯಾವ ಟೈಪ್ ಏನು, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ಹಾಂ ಹಾಂ ಸರ್, ಇದು ಫಸ್ಟು ಮೈಸೂರಿಂದ ತರಿಸಿದ್ದು.
ಹಾಂ ಸರ್.
ಅರುಣ್ ಸರ್ ಅಂತೇಳಿ ಅವ್ರು ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆಯಿಂದ ತರಿಸ್ಕೊಂಡೆ.
ಹಾಂ ಸರ್.
ಹಾಗಾಗಿ ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿ ಯಾವ ರೀತಿ ಏನು ಅಂತ ಅವ್ರನ್ನೆಲ್ಲ ಪೂರ್ತಿ ಮಾಹಿತಿ ತಿಳ್ಕೊಂಡು, ಎಲ್ಲ ಮಾಹಿತಿ ನಮಗೆ ತಿಳ್ಕೊಂಡಾದ್ಮೇಲೆ ಮತ್ತು ನಮ್ಮವರೆಲ್ಲ ಫ್ರೆಂಡ್ಸ್ಗಳು ಸಾಕಿದ್ರು, ಅವ್ರನ್ನೂ ನೋಡಿಕೊಂಡು ಹಾಗಾಗಿ ತರಿಸ್ಕೊಂಡು ಮಾಡಿದೆ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಅಂದರೆ ಇದು ಒನ್ ಡೇ ಮರಿ ಕೊಡ್ತಾರೆ ಸರ್. ಇದು ಒನ್ ಡೇ ಮರಿ ತಂದ್ವಿ, ಬ್ರೂಡಿಂಗ್ ಎಲ್ಲ ಕ್ಲೀನಾಗೆಲ್ಲ ಯಾವ ಥರ ಮಾಡಬೇಕು, ಯಾವ ರೀತಿ ಇರಬೇಕು ಪ್ರತಿಯೊಂದು ನಮಗೆ ತಿಳಿಸ್ಕೊಡ್ತಾರೆ ಅವರು.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಹಾಗಾಗಿ ಮಾಡಿದೆ ಸರ್. ಏನಂತ ಸಮಸ್ಯೆ ಇಲ್ಲ ಸರ್, ಆರಾಮ ಮಾಡ್ಬೋದು.
ಹಾಂ ಸರ್.
ಒಂದು ಹೆಣ್ಮಗಳಾದ್ರೂ ಮಾಡ್ಬೋದು, ಗಂಡು ಮಗಾದ್ರೂ ಮಾಡ್ಬೋದು.
ಹಾಂ ಹಾಂ ಹಾಂ
ಅಂದರೆ ಆರಾಮ್ಸೆ ಇದು ಮಾಡ್ಬೋದು ಸರ್. ಎಲ್ಲೂ ರಿಸ್ಕ್ ಮಾಡ್ಕೊಂಡಂಗೆ ಇನ್ನೊಬ್ರು ತಗೋ ಕೈ ಕೆಳಗೆ ಇರ ಇಲ್ದಂಗೆ ಆರಾಮ ನಾವು ದುಡಿಮೆ ಮಾಡ್ಕೊಂಡು ಇರ್ಬೋದು ಸರ್.
ಹಾಂ ಸರ್.
ಇದ್ರಕ್ಕಂತೂ ಲಾಸು ಅಂತ ಏನಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಫ್ರೆಂಡ್ಸ್ಗಳೆಲ್ಲ ನೋಡಿದಾಗ ನೋಡಿದ ಮಾತುಗಳು ಎಲ್ಲ ಕೇಳಿದ ಮಾತುಗಳು ಎಲ್ಲ ಹಿಂಗಿದೆ ಸರ್. ಇದ್ರಾಗ ನಾವು ಅನುಭವಿಸ್ತಾ ಇದೀವಿ.
ಹಾಂ ಸರ್.
ಬ್ರೂಡಿಂಗು ಅದೆಲ್ಲ ಚೆನ್ನಾಗಿದೆ ಸರ್. ಇದು ಏನು ಫುಡ್ಗಳು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಎಲ್ಲ ಇದಾದ್ರೆ ಇವೇನು ಫಾರಂ ಕೋಳಿ ಥರ ಒಳಗೆ ಸಾಕ್ಬೇಕು ಅಂತ ಏನಿಲ್ಲ ಸರ್.
ಹಾಂ ಸರ್.
ಇದು ಆರಾಮಾಗಿ ತೋಟಗಳ ಬಿಟ್ಟರೆ ತೋಟಕ್ಕೆ ಗೊಬ್ಬರ ಆಗುತ್ತೆ, ಎಲ್ಲ ಆಗುತ್ತೆ.
ಹಾಂ ಸರ್.
ವಿಶೇಷವಾಗಿ ನಮಗೆ ಖರ್ಚು ಉಳಿಯುತ್ತೆ, ತೋಟ ಉಳಿಸೋದು ಒಡೆಯೋದೆಲ್ಲ ಉಳಿಯುತ್ತೆ.
ಹಾಂ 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 ಹೌದೌದು.
ಹಾಗಾಗಿ ಮೇಂಟೈನ್ ಮಾಡ್ಬೋದು ಸರ್ ಇದು.
ಹಾಂ ಹಾಂ ಸರ್.
ಸರ್, ಅಂದರೆ ಇಲ್ಲಿಗೆ ನೀವು ತಂದಿರಲ್ಲ ಈ ಜವಾರಿ ಕೋಳಿ, ಅಂದರೆ ಇದು ಯಾವ ತಳಿ ಏನಾರು ಆ ಥರ ಏನಾರು ಹೆಸರು ಇದೆಯಾ?
ಹಾಂ ಸರ್. ಸರ್, ಇದು ಮೈಸೂರು ನಾಟಿ ಅಂತ ಇದು.
ಮೈಸೂರು ನಾಟಿ.
ಮೈಸೂರು ನಾಟಿ ಅಂತ ಸರ್ ಇದು.
ಹಾಂ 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 ಸರ್, ಮೈಸೂರು ನಾಟಿ. ಈ ಹೆಂಗೊಂದು ಮರಿ ತಂದಿದ್ರಿ ಸರ್ ಇವನ್ನ?
ಸರ್, ಇವು ನಲವತ್ತು ರೂಪಾಯಿ ಒಂದು ಬಿದ್ದವು ಸರ್ ನಮಗೆ.
ನಲ್ವತ್ತು ರೂಪಾಯಿ ಒಂದು ಮರಿ. ಅಂದರೆ ವಿತ್ ಡಿಲವರಿ ಅವ್ರದ್ದೇನಾ?
ಹಾಂ ಸರ್, ಅವರು ಡೆಲಿವರಿ ಟ್ರೈನಿಗೆ ಹಾಕ್ತಾರೆ ಸರ್, ಟ್ರೈನಿಂದ ನಾವು ತರಬೇಕು.
ಟ್ರೈನ್ಗೆ ಹಾಕ್ತಾರೆ, ಟ್ರೈನಿಂದ ನೀವು ತಗೋಬೇಕು.
ಹಾಂ ಸರ್, ಟ್ರೈನಿಂದ ತರಬೇಕು.
ಹಾಂ ಹಾಂ ಸರ್, ಅಂದರೆ ಒಂದು ಮರಿ ನಲ್ವತ್ತು.
ಒಂದು ಮರಿ ನಲ್ವತ್ತು ರೂಪಾಯಿ ಸರ್ ಇದು.
ಹಾಂ ಸರ್. ಸರ್ ಟೋಟಲಾಗಿ ಇಲ್ಲಿ ಎಷ್ಟು ಮರಿಗಳದಾವೆ ಸರ್?
ಸರ್, ಇವು ಏಳ್ನೂರಿಂದ ಎಂಟುನೂರು ಸರ್ ಇವು.
ಏಳ್ನೂರಿಂದ ಎಂಟುನೂರು.
ಹಾಂ ಸರ್.
ಹಾಂ ಸರ್.
ಬ್ರೂಡಿಂಗ್ ಟೈಮಲ್ಲಿ ಮಾಮೂಲಿ ಇದು ಏನೋ ಒಂಥರ ಮರಿಗಳು ಡಮ್ಮಿ ಇರ್ತವೆ, ಅವು ಡೆತ್ ಆಗ್ತವೆ.
ಹಾಂ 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 ಸರ್.
ಏನು ಒಂದು ಸಾವಿರ ಮರಿಯಲ್ಲಿ ಒಂದು ಇಪ್ಪತ್ತು ಮರಿ ಹೋಗೋದಕ್ಕೆ ಹೆಚ್ಚು ಸರ್ ಇದು.
ಹಾಂ ಹಾಂ ಹಾಂ
ಅದರಿಂದ ಏನು ಸಮಸ್ಯೆ ಇಲ್ಲ, ಎಕ್ಸ್ಟ್ರಾ ಹಾಕಿ ಕಳ್ಸಿರ್ತಾರೆ ಅವರು ಮರಿಗಳ, ಏನು ಸಮಸ್ಯೆ ಇರಲ್ಲ.
ಹಾಂ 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 ಸರ್. ಸರ್ ಅಂದರೆ ಮರಿ ಹೋಗ್ತವಂದ್ರೆ ಏನು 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 ರೋಗ ಅಂತಲ್ಲ ಏನಂತ ಸರ್ ಅದು?
ಅಲ್ಲ ಸರ್, ಬ್ರೂಡಿಂಗು ಕರೆಕ್ಟಾಗಿ ನಾವು ಕೊಡ್ತಿದ್ರೆ ಏನು ಸಮಸ್ಯೆ ಆಗಲ್ಲ ಸರ್, ಮರಿಗಳೇನು ಸಾಯಲ್ಲ.
ಹ್ಞೂ
ಅಂದರೆ ನಮ್ಮ ಟೈಮ್ ಹೊಸ್ತಲ್ಲ, ಗೊತ್ತಾಗಿಲ್ಲ. ಈಗ ನೆಕ್ಸ್ಟ್ ಬರೋ ಬ್ಯಾಚಿಗೆ ಯಾವ ಥರ ಬ್ರೂಡಿಂಗ್ ಮಾಡ್ಬೋದು ಏನು ಎಲ್ಲ ಗೊತ್ತಾಗ ಕಂಡುಹಿಡಿಬೋದು ಸರ್ ಇದರಲ್ಲಿ.
ಹ್ಞೂ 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 ಹ್ಞೂ
ಅದು ಕೇಳ್ತಾ ಇದ್ರೆ ಗೊತ್ತಾಗಲ್ಲ, ಮಾಡ್ತಾ ಮಾಡ್ತಾ ಇದ್ರೆ ಅವೆಲ್ಲ ಅನುಭವ ಬಂದ್ಬಿಡುತ್ತೆ ಸರ್ ಅದು.
ನಿಜ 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 ಸರ್. ಸರ್ ಈಗ ನೀವು ಟೋಟಲ್ ಆಗಿ ಇಲ್ಲಿ ಆರುನೂರಿಂದ ಏಳ್ನೂರು ಮರಿಗಳದಾವೆ ಅಂತ ಹೇಳಿದ್ರಿ, ಹೌದಲ್ಲ ಸರ್?
ಹಾಂ ಸರ್. ಹಾಂ ಸರ್.
ಆರುನೂರಿಂದ ಏಳ್ನೂರು ಮರಿಗಳಿಗೆ ನೀವು ಫೀಡಿಂಗ್ ಎಲ್ಲ ಯಾವ ಟೈಪ್ ಮಾಡ್ತಾ ಇದ್ದೀರಿ?
ಸರ್, ಫೀಡಿಂಗು ಅದು ರೆಡಿ ಬರುತ್ತೆ ಸರ್ ಇದು.
ಹಾಂ ಸರ್.
ಒಂದು ಮಂತಿಗೆ ಫಸ್ಟು ಒಂದು ಒಂದರಿಂದ ಹದಿನೈದು ದಿವಸದ ತನಕ ಒಂದು ಫೀಡಿಂಗ್ ಬರುತ್ತೆ, ಒಂದು ಫುಡ್ಡು.
ಹಾಂ ಸರ್.
ಅದಾದಮೇಲೆ ಹದಿನೈದು ದಿವಸದಿಂದ ಒಂದು ಮಂತ್ ತನಕ ಒಂದು ಫುಡ್ ಬರುತ್ತೆ.
ಹಾಂ ಸರ್.
ಆಮ್ಯಾಗೆ ಫಿನಿಷರ್ ಅಂತೇಳಿ ಕಂಟಿನ್ಯೂ ಮಾಡ್ಬೋದು ಸರ್ ಒಂದು ಮಂತ್ ಆದಮೇಲೆ.
ಯಾವ್ದು ಸರ್ ಅದು?
ಫಿನಿಷರ್ ಅಂತ ಇದೇ ಫುಡ್ನಲ್ಲಿ ಫಿನಿಷರು ಫಿನಿಷರ್ ಅಂತ ಹಾಕ್ಬಿಟ್ರೆ ಅದು ಕ್ಲಿಯರ್ ಸರ್.
ಹಾಂ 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 ಹಾಂ
ಅದು ಮೂರುವರೆ ತಿಂಗಳು ಸಾಕ್ಬಿಟ್ರೆ ಆರಾಮಾಗಿ ಒಳ್ಳೆ ಗ್ರೋತ್ ಬರ್ತದೆ ಸರ್ ಇವು.
ಹಾಂ ಸರ್. ಹಾಂ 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 ಸರ್.
ಹಾಂ ಸರ್.
ಅಂದರೆ ಮೂರುವರೆ ತಿಂಗಳು ಸಾಕಿ ಆಮೇಲೆ ಕೊಟ್ಬಿಡೋದು ಇವನ್ನ.
ಹಾಂ, ಕೊಟ್ಬಿಟ್ಟೆ ಸರ್.
ಹಾಂ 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 ಸರ್.
ನೆಕ್ಸ್ಟ್ ಬ್ಯಾಚು ಮತ್ತೆ ಅದ್ರ ಅದರೊಳಗೆ ಇನ್ನೊಂದು ಬ್ಯಾಚ್ ಆ ಕಡೆ ಪಕ್ಕ ಶೆಡ್ ಇದೆ, ಅದ್ರ ರೆಡಿ ಮಾಡ್ಕೊಂತ ಇರ್ತೀವಿ.
ಹಾಂ ಸರ್. ಹಾಂ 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 ಸರ್. ಸರ್ ಅಂದರೆ ಈಗ ಸ್ಟಾರ್ಟಿಂಗ್ ನೀವೇನು ಮರಿ ತಂದಿರ್ತೀರಲ್ಲ, ಈಗ ಮರಿ ತಂದು ನೀವು ಇದನ್ನ ಸಾಕಿ ನಾವು ಸೇಲ್ಗೆ ಅಂತ ಕೊಡೋವಷ್ಟೊತ್ತಿಗೆ ಎಷ್ಟು ತಿಂಗಳಾಗ್ಬೋದು ಸರ್ ಇವು?
ಹಾಂ ಸರ್. ಸರ್, ಮೂರುವರೆಯಿಂದ ನಾಲ್ಕು ತಿಂಗಳಿಗೆ ಮಾರ್ಬಿಡ್ಬೋದು.
ಮೂರುವರೆಯಿಂದ ನಾಲ್ಕು ತಿಂಗಳು.
ಹಾಂ ಸರ್. ನಾವಿನ್ನೂ ಚೆನ್ನಾಗಿ ಸರ್ ಅಲ್ಲಿಗೆ ಒಂದು ಒಂದು ಎಂಟುನೂರು ಬರ್ತದೆ ಸರ್.
ಅಂದರೆ ಅಷ್ಟೊತ್ತಿಗೆ ಎಷ್ಟು ಕೆ ಜಿ ತೂಕ ಬಂದಿರ್ತಾವಂತ? ಒಂದು ಎಂಟುನೂರು.
ಒಂದು ಎಂಟುನೂರು ಎರಡು ಕೆ ಜಿ ಒಳಗೆ ಬರ್ತವೆ.
ಹಾಂ ಹಾಂ ಹಾಂ
ಆವಾಗ ಕೊಡ್ಬೋದು. ಒಂದೂವರೆ ಕೆ ಜಿ ಬಂದರೂ ಏನು ಲಾಸ್ ಇಲ್ಲ ಸರ್, ಅಂದರೆ ಕೊಟ್ಬಿಡ್ಬೋದು.
ಹಾಂ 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 ಹಾಂ
ಒಂದೂವರೆ ಕೆ ಜಿ ಬಂದರೂ ಕೊಟ್ಟರು ಏನು ಲಾಸ್ ಏನಾಗಲ್ಲ.
ಹಾಂ ಸರ್.
ಒಂದು ಎಂಟುನೂರು ಬಂದರೆ ಒಂದು ಸ್ವಲ್ಪ ಉತ್ತಮ, ಇನ್ನೊಂದು ಸ್ವಲ್ಪ ನಾಲ್ಕು ಕಾಸು ನೋಡ್ಬೋದು ಅಂತೇಳಿ ಇಟ್ಕೊಬೋದು ಅಷ್ಟೇ ಸರ್, ಇನ್ನೇನಿಲ್ಲ.
ಹಾಂ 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 ಸರ್. ಹಾಂ ಹಾಂ ಸರ್. ಸರ್ ಈಗ ನೀವು ಹೇಳಿದ್ರಿ ಒಂದೂವರೆ ಕೆ ಜಿ ಕೊಟ್ರು ಏನು ಲಾಸ್ ಇಲ್ಲ ಅಂತಂದರೆ, ಅಂದರೆ ಈ ಜವಾರಿ ಕೋಳಿನ ನೀವು ಒಂದು ಕೆ ಜಿ ಎಷ್ಟು ರೇಟಿಗೆ ಅಂತ ಕೊಡ್ತೀರಿ ಒಂದು ಕೆ ಜಿನ?
ಹಾಂ ಸರ್, ಅದು ಇನ್ನೂರ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಒಂದು ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ
ಒಂದು ಮುನ್ನೂರು ರೂಪಾಯಿ ನಾವು ಇಲ್ಲಿ ಕೊಡೋದಾದ್ರೆ ಹಿಂಗೆ ಬರ್ತಾರೆ, ಒಂದು ಕೋಳಿ ಕೊಡಿ ಎರಡು ಕೋಳಿ ಕೊಡಿ ಅಂತ ಬರ್ತಾರೆ.
ಹಾಂ
ಅವನ್ನ ಆರ್ನೂರು ಕೋ ಆರ್ನೂರು ರೂಪಾಯಿ ಒಂದು ಕೋಳಿ ಉಂಡಾಗುತ್ತಿಗೆ ಕೊಟ್ಬಿಡ್ತೀವಿ.
ಹಾಂ ಉಂಡೆ ಗುತ್ತಿಗೆನೆ.
ಹಾಂ, ಹಂಗಾಗಿ ಆ ಥರ ಕೊಟ್ಟರೆ ಲಾಸ್ ಆಗೋದು, ಲಾಸ್ ಏನಾಗಲ್ಲ ಸರ್.
ಹಾಂ ಹಾಂ ಹಾಂ
ಅದು ಈ ಥರ ಕೊಟ್ಟರೆ ಒಂದು ಸ್ವಲ್ಪ ಇದು ನಮಗೆ ಬೇಜಾನು ಇದು ಇದೆ, ಗಿರಾಕಿಗಳೆಲ್ಲ ಇರ್ತವೆ, ಹಂಗಾಗಿ ನಡೆಯುತ್ತೆ ಸರ್.
ಹಾಂ ಹಾಂ ಅಂದರೆ ಹತ್ರದ ಹೋಟೆಲ್ಗಳಿಗೆ.
ಹಾಂ, ಹೋಟೆಲ್ಗಳು ಕೋಳಿ ಅಂಗಡಿಯವರು ಎಲ್ಲ ಬಂದು ಬೇಕು ಬೇಕು ಅಂತ ಕೇಳ್ತಿರ್ತಾರೆ.
ಹಾಂ ಹಾಂ
ಒಳ್ಳೆ ಇದು ಬರ್ತಾ ಇದೆ ಬೇಡಿಕೆ.
ಹಾಂ ಹಾಂ ಅಲ್ಲ ಸರ್, ಇದರಲ್ಲಿ ನೀವು ಹ್ಮ್, ಈ ಕೋಳಿಲಿ ಮೊಟ್ಟೆ ಮೊಟ್ಟೆಗೆ ಬಿಟ್ಕಂದ್ರೆ ನಡೀತದಲ್ಲ ಇವು?
ಹಾಂ ಹಾಂ ನಡೆಯುತ್ತೆ ನಡೆಯುತ್ತೆ. ಮೊಟ್ಟೆ ಅಂದರೆ ನಾಲ್ಕೂವರೆ ತಿಂಗಳು ಐದು ತಿಂಗಳಿನ ಮೇಲಿಂದ ಆರು ತಿಂಗ್ಳಿಗೆ ಕರೆಕ್ಟಾಗಿ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕಂಟಿನ್ಯೂ ಕೊಡ್ತಿರ್ತವೆ ಮೊಟ್ಟೆ, ಆ ಥರ ಏನಿಲ್ಲ, ಕೊಡ್ತಿರ್ತವೆ.
ಹ್ಮ್ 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 ಹ್ಮ್
ಮೊಟ್ಟೆ ಪ್ರೊಸೆಸಿಂಗ್ ಮಾಡಬೇಕು ಅಂದರೆ ಸ್ವಲ್ಪ ರಿಸ್ಕ್ ಇರುತ್ತೆ, ಅಂದರೆ ಜಾಸ್ತಿ ಖರ್ಚು ಬರುತ್ತೆ, ಆಮ್ಯಾಗ ಉಳಿತಾಯ ಆಗುತ್ತೆ.
ಹ್ಮ್ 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 ಹ್ಮ್
ಆಮ್ಯಾಗ ಮಾಡಿದಾದ್ಮೇಲೂ ಮರಿ ಮಾರಿದ್ರು, ಅದು ಮೊಟ್ಟೆ ಇಟ್ಟು ಮಾರಿದ್ರು, ಆಮೇಲೆ ಲಾಸ್ಟಿಗೆ ಒಂದು ಆರು ತಿಂಗಳು ಸಾಕಿ ಆರು ತಿಂಗಳಾದ್ಮೇಲೆ ಕೋಳಿನೂ ಮಾರ್ಬೋದು ತೂಕ ಲೆಕ್ಕಕ್ಕೆ, ಅದೇನು ಲಾಸ್ ಏನಾಗಲ್ಲ, ಮಾಡ್ಬೋದು.
ಹ್ಮ್ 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 ಹ್ಮ್
ಅಲ್ಲೇ ತನಕ ತಾಳ್ಮೆಯಿಂದ ಇರ್ಬೇಕಷ್ಟೇ, ಲಾಸ್ ಅಂತೂ ಆಗಲ್ಲ.
ಹ್ಮ್ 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 ಹಾಂ, ಅಂದರೆ ಮೊಟ್ಟೆ ಎಲ್ಲ ಏನು ರೇಟಿಗೆ ಮಾರ್ತಾರೆ?
ಹಾಂ ಸರ್, ಮೊಟ್ಟೆ ಈಗ ಇಲ್ಲಿಗೆ ಅವರು ಹೋಲ್ಸೇಲರ್ ಬಂತು ಅಂದರೆ ಹನ್ನೆರಡು ರೂಪಾಯಿ ತಗೊಂತಾರೆ.
ಹಾಂ ಸರ್,
ಇಲ್ಲಿ ಇಲ್ಲಿ ಬರ್ತಾರೆ ಅವ್ರಿಗೆ ಹದಿನಾಲ್ಕು ರೂಪಾಯಿ ಹದಿನೈದು ರೂಪಾಯಿ.
ಹದಿನಾಲ್ಕು ಹದಿನೈದು ರೂಪಾಯಿ.
ಹಾಂ ಸರ್, ಆ ಥರ ಸೇಲ್ ಆಗುತ್ತೆ ಸರ್ ಮೊಟ್ಟೆ.
ಹಾಂ ಸರ್. ಹ್ಞೂ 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 ಸರ್, ಅಂದರೆ ಈಗ ಫೀಡಿಂಗಿಗೆಲ್ಲ ನೀವು ಮೋಸ್ಟ್ಲಿ ಒಂದು ಮೂರುವರೆ ನಾಲ್ಕು ತಿಂಗಳಿಗೆ ಸಾಕ್ತೀರಿ. ಮ್ಯಾಕ್ಸಿಮಮ್ ಒಂದು ಏಳ್ನೂರು ಏಳ್ನೂರ ಐವತ್ತು ಮರಿಗಳದಾವೆ ಅಂತ ಹೇಳಿದ್ರಿ.
ಹಾಂ
ಸೊ ನಿಮಗೆ ಅಲ್ಲಿವರೆಗೆ ಖರ್ಚು ಬಂದರೆ ಎಷ್ಟು ಅಂತ ಬರ್ಬೋದು ಸರ್ ಇದಕ್ಕೆ ಖರ್ಚು?
ಸರ್, ನಮ್ಮ ಖರ್ಚು ಅಂದರೆ ಒಂದು ಲಕ್ಷದೊಳಗೆ ಬರುತ್ತೆ ಸರ್. ಒಂದು ಎಂಟುನೂರು ಮರಿಗೆ ಲಕ್ಷದ ಒಳಗೆ ಬರುತ್ತೆ.
ಹಾಂ ಸರ್, ಒಂದು ಲಕ್ಷ.
ಬರೀ ನಾವು ಇದರಲ್ಲಿ ಶೆಡ್ ಒಳಗೆ ಸಾಕ್ತೀನಿ ಅಂತ ಹೇಳಿದ್ರೆ ಲಕ್ಷದೊಳಗೆ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಆ ಲೆಕ್ಕಕ್ಕೆ ಬರುತ್ತೆ ಸರ್ ಇದು.
ಹ್ಞೂ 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 ಅಂದರೆ ಒಟ್ಟು ಹೊರಗೆ ಬಿಡ್ದಂಗೆ.
ಹಿಂಗೆ ಹೊರಗೆ ಬಿಟ್ವಿ ಅಂತ ಹೇಳಿದ್ರೆ ಒಂದು ಮೂವತ್ತು ನಲ್ವತ್ತು ಸಾವಿರ ಕಡಿಮೆ ಆಗುತ್ತೆ.
ಹ್ಞೂ
ಏನ ಅಂತ ಹೆಚ್ಚೆಚ್ಚಾಗಿ ಏನು ಖರ್ಚಾಗಲ್ಲ, ಅದೇ ಲಾಭ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಈಗ ಅರ್ಧ ಖರ್ಚು ಮಾಡಿದ್ರೆ ಅರ್ಧ ಲಾಭ ತಗೊಳೋಷ್ಟು ಇರುತ್ತೆ ಸರ್ ಇದ್ರ ನಾಟಿ ಕೋಳಿಲಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಏನು ಲಾಸ್ ಆಗಲ್ಲ.
ಹಾಂ ಸರ್.
ಈ ಬೈಲರು ಅಂದರೆ ಅವೆಲ್ಲ ರೋಗ ಅವು ಇವು ಬರ್ತವೆ ಅಂತೆಲ್ಲ ಹೇಳಿದ್ರು. ಆ ಕೋಳಿ ರೋಗ ಅವು ಏನಾರು ರೋಗ ಬರ್ತವೆ ಅಂತ ಹೇಳಿದ್ಕೆ ಇದು ನಾಟಿ ಕೋಳಿ ಯಾವ ರೋಗ ಬರಲ್ಲ.
ಹ್ಞೂ ಹ್ಞೂ
ಇದು ಒನ್ ಟೈಮ್ ಅಷ್ಟೇ ಸರ್.
ಹ್ಞೂ
ಎರಡು ಟೈಮ್ ವ್ಯಾಕ್ಸಿನ್ ಮಾಡಿದ್ರೆ ಒನ್ ಟೈಮ್ ವ್ಯಾಕ್ಸಿನ್ ಅವ್ರು ಮಾಡಿ ಕಳಿಸಿರ್ತಾರೆ, ಎರಡು ಟೈಮ್ ನಾವು ಮಾಡಿದ್ರೆ ಮುಗ್ದು ಸರ್.
ಹಾಂ
ವಾರಕ್ಕೊಂದು ವಾರಕ್ಕೊಂದು ಅವರು ಹುಟ್ಟಿದ ಮರಿದ್ಗೆ ಒಂದು ಮಾಡಿ ಕಳಿಸಿರ್ತಾರೆ.
ಹ್ಞೂ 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 ಹಾಂ ಸರ್.
ಸೆವೆನ್ ಡೇನ ಸೆವೆನ್ ಡೇಸ್ ಆದ್ಮೇಲೆ ಒಂದು, ಅದಾದ್ಮೇಲೆ ಮತ್ತೆ ಒಂದು ಒಂದು ವಾರ ಆದ್ಮೇಲೆ ಇನ್ನೊಂದು, ಇಪ್ಪತ್ತೊಂದು ದಿನಕ್ಕೆ ಒಂದು ಮಾಡಿದ್ರೆ ಮುಗಿದವು ಸರ್ ಅಷ್ಟೇ.
ಹಾಂ ಸರ್. ಹಾಂ ಹಾಂ ಹಾಂ
ಮತ್ತೆ ಏನು ಖರ್ಚಿಲ್ಲ ಇದಕ್ಕೆ.
ಅಂದರೆ ಸ್ಟಾರ್ಟಿಂಗ್ ಮರಿ ತಂದಾಗಿದ್ದು.
ಹಾಂ, ಸ್ಟಾರ್ಟಿಂಗ್ ಮರಿ ತಂದಾಗ ಸ್ಟಾರ್ಟಿಂಗ್ ಮರಿ ತಂದಾಗ ಅವರೇ ಮಾಡಿಸ್ ಕಳಿಸಿರ್ತಾರೆ ಒಂದು ವ್ಯಾಕ್ಸಿನ್.
ಹ್ಞೂ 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 ಒಂದು ವ್ಯಾಕ್ಸಿನ್ ಅವರ. ಹಾಂ
ಹಾಂ, ಅಲ್ಲಿ ಸೆವೆನ್ ಡೇಸ್ ಆದ ತಕ್ಷಣ ನಮ್ಮದು, ಮತ್ತೆ ಹತ್ರ ಸೆವೆನ್ ಡೇಸ್ ಆದ್ಮೇಲೆ ಮತ್ತೆ ನಮ್ಮದು, ಒಟ್ಟು ಇಪ್ಪತ್ತೊಂದು ದಿನಕ್ಕೆ ಸರ್ ವ್ಯಾಕ್ಸಿನ್ ಬರುತ್ತೆ ಸರ್.
ಹಾಂ ವ್ಯಾಕ್ಸಿನ್ ಅಂದರೆ ಏನು ವ್ಯಾಕ್ಸಿನ್ ಮಾಡ್ತೀರಿ ಸರ್ ಇದಕ್ಕೆ?
ಅದು ಇದರಲ್ಲಿ ಅವರೇ ಕೊಟ್ಟು ಕಳಿಸಿರ್ತಾರೆ. ನಾವು ಬೇಕು ಅಂದರೆ ಅವರೇ ಹಾಕಿ ಕಳಿಸ್ತಾರೆ ಗಾಡೀಲಿ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಐಸ್ ಟ್ಯೂಬಲ್ಲೆಲ್ಲ ಇಟ್ಟು ಕಳಿಸಿರ್ತಾರೆ.
ಹ್ಞೂ ಹ್ಞೂ
ಅವನ್ನ ಕಣ್ಣಿ ಬಿಡೋದ್ರಿಂದ ವ್ಯಾಕ್ಸಿನ್ ಕ್ಲಿಯರ್ ಆಗುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಮತ್ತೆ ಯಾವ ಮೆಡಿಸಿನ್ ಹಾಕಿಲ್ಲ ಸರ್ ಇದಕ್ಕೆ.
ಅಂದರೆ ಒಂದೊಂದೇ ಒಂದೊಂದೇ ಮರಿಗೆ ಬಿಡ್ಬೇಕು ಅದನ್ನ.
ಹಾಂ, ಒಂದೊಂದೇ ಒಂದೊಂದೇ ಮರಿಗೆ ಬಿಡ್ತಾ ಇದೀನಿ ಸರ್ ವ್ಯಾಕ್ಸಿನ್.
ಹ್ಞೂ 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 ಹ್ಞೂ
ಏನು ಆರಾಮಾಗಿ ಒಬ್ಬರೇ ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ.
ಹ್ಞೂ
ಒಬ್ಬರೇ ಆರಾಮಾಗಿ ಸಾಕ್ಬೋದು. ಏನು ಬೆಳಗ್ಗೆ ನೋಡಿ ಈಗೆಲ್ಲ ಬೆಳಗ್ಗೆ ಫುಡ್ ಹಾಕೋಯಿದ್ದು, ಈಗ ನಾಲ್ಕು ಗಂಟೆ ಐದು ಗಂಟೆ ಟೈಮ್ನಾಗ ಒಂದು ಟೈಮ್ ಹಾಕ್ಬಿಟ್ರೆ ಮುಗ್ದೋ ಸರ್.
ಹಾಂ ಸರ್.
ಮತ್ತೆ ಮಲ್ಗೋ ಟೈಮ್ನಾಗ ಒಂದು ಟೈಮ್ ಹಾಕ್ಬಿಟ್ರೆ ನಮ್ಮ ಕೆಲಸನೇ ಬಗೆಹರಿತು.
ಹಾಂ ಸರ್. ಹಾಂ ಹಾಂ ಹಾಂ
ಒನ್ ಒನ್ ಅವರ್ ಮೂರು ಅವರ್ ಕೆಲಸ ಮಾಡಿದ್ರೆ ನಮ್ಮದು ನಾಟಿ ಕೋಳಿಗೆ ಏನು ಮೈನೋವು ಅಂತ ಏನು ಅನ್ಸಲ್ಲ, ಆರಾಮಾಗಿ ಇದ್ಕೊಂಡು ಅಡ್ಡಾಡ್ಕೊಂಡು ಇರ್ಬೋದು.
ಹ್ಞೂ ಹ್ಞೂ ಅದೇ ಅದೇ ಅದೇ.
ಬೇರೆ ಎಕ್ಸ್ಟ್ರಾ ದುಡಿಮೆ ಮಾಡ್ಕೊಂಡು ಇರ್ಬೋದು.
ಹಾಂ ಹಾಂ ಸರ್. ಸರ್, ಅಂದರೆ ಈಗ ನಿಮ್ಗೆ ಇಷ್ಟು ಮರಿ ಬಂದದವಲ್ಲ, ಯಾವುದಾದ್ರೂ ಮರಿ ಒಳಗೆ ಏನಾರ ನಿಮ್ಗೆ ಡಿಫ್ರೆಂಟಾಗಿ ಏನಾರ ರೋಗಗಳು ಮತ್ತೆ ಏನಾರ ಫ್ರ್ಯಾಕ್ಚರ್ ಆಗಿರೋಂಥವು ಆ ಥರ ಎಲ್ಲ?
ಹಾಂ ಸರ್. ಇಲ್ಲ ಸರ್, ಆ ಥರ ಯಾವ ಥರ ಏನು ಕಂಡಿಲ್ಲ.
ಒಟ್ಟು ಎಲ್ಲ ಮರಿಗಳು ಎಲ್ದೇಗೆ ಅದಾವೆ.
ಹೆಲ್ದಿ ಆಗದೆ ಸರ್, ಎಲ್ಲ ಹೆಲ್ದಿ ಆಗದೆ.
ಹಾಂ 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 ಸರ್. ಸರ್ ಅಂದ್ರೆ ಇವು ಡ್ರಿಂಕರ್ ಎಲ್ಲ ಎಲ್ಲಿಂದ ತರಿಸಿದ್ರಿ ಸರ್ ಇವನ್ನ?
ಸರ್. ಇಲ್ಲ, ದಾವಣಗೆರೆ ತರಿಸಿದೆ ಸರ್ ಇವು.
ದಾವಣಗೆರೆಗೆ.
ಹಾಂ, ಇನ್ನೂರ ತೊಂಬತ್ತು ರೂಪಾಯಿ ಒಂದು ಸರ್ ಇದು.
ಹೆಂಗೊಂದು ಒಂದು ಎಷ್ಟು ಬೀಳ್ತದೆ ಸರ್ ಇದು? ಯಾವುದು ಇದು ಫುಡ್ ಫೀಡರು ಅಂದರೆ ಇದರಲ್ಲಿ ಹಾಕಿರ್ತಿರ್ತೀರ?
ಫುಡ್ಡು ಫುಡ್ಡು ಹಾಂ ಫುಡ್ಡುದು ಫೀಡರು ಹಾಕ್ಬೇಕು ಸರ್, ಇದರಲ್ಲಿ ಹಾಕ್ಬೇಕು. ನಾನು ಈಗ ಎತ್ತಿದ್ದೆ, ಖಾಲಿ ಆಗಿತ್ತು ಅಂತ.
ಹಾಂ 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 ಇದು ಡ್ರಿಂಕರ್ ಡ್ರಿಂಕರ್ ಎಷ್ಟು ಲೀಟ್ರ್ ಹಿಡಿಯುತ್ತೆ ಸರ್ ಇದು?
ಅದರೊಳಗೆ ಫುಲ್ ಮಾಡಿಬಿಟ್ರೆ ಸರ್ ಇದು ಏಯ್ಟ್ ಲೀಟ್ರ್ ಹಿಡಿಯುತ್ತೆ, eight litre Auto drinker sir ಅದು.
ಎಂಟು litre auto drinker. ಹ್ಞೂ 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 ಹ್ಞೂ
ಅದರಲ್ಲಿ ಫುಡ್ ಹಾಕ್ಬಿಟ್ರೆ ಒನ್ ಡೇ ಬರುತ್ತೆ ಸರ್ ಫುಲ್.
ಹಾಂ ಸರ್.
ಅದು ಇಪ್ಪತ್ನಾಲ್ಕು ಗಂಟೆ ಬರುತ್ತೆ, ಏಳು ಕೆ ಜಿ ಬರುತ್ತೆ ಸರ್ ಅದು ಫುಡ್ ಹಿಡಿಯುತ್ತೆ, ಇಪ್ಪತ್ನಾಲ್ಕು ಗಂಟೆ ಬರುತ್ತೆ ಅದು.
ಹಾಂ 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 ಓ, ಇದು ಒಂದು ಕೆ ಜಿ ಒಟ್ಟಿದು ಒಂದು ಕೆ ಜಿ ಫುಡ್ ಹಿಡಿತತಿ ಇದು.
ಹಾಂ ಸರ್, ಅಲ್ಲ ಏಳು ಕೆ ಜಿ ಹಿಡಿಯುತ್ತೆ ಸರ್ ಇದು, ಏಳು ಕೆ ಜಿ
ಏಳು ಕೆ ಜಿ. ಹಾಂ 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 ಒಂದು ಒಂದು ಇದು ಏಳು ಕೆ ಜಿ ಹಿಡಿಯುತ್ತೆ.
ಒಂದು ಕೆ ಜಿ ಒಂದು ಏಳು ಕೆ ಜಿ ಹಿಡಿಯುತ್ತೆ, ಒಂದು ಇಪ್ಪತ್ನಾಲ್ಕು ಗಂಟೆ ಬರುತ್ತೆ ಸರ್ ಒಂದೊಂದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಏನೋ ಬರುತ್ತೆ ಹೆಚ್ಚು ಕಡಿಮೆ, ಮತ್ತೆ ಅದು ಖಾಲಿ ಆದ ತಕ್ಷಣ ಮತ್ತೆ ಲೋಡ್ ಮಾಡಿ ಬಿಟ್ಬಿಡ್ತೀವಿ ಅದಕ್ಕೆ.
ಹ್ಞೂ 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 ಸರ್ ಈಗ ಫೈನಲ್ ಆಗಿ
ಹಾಂ ಸರ್,
ಈ ನಾ ಈ ಜವಾರಿ ಕೋಳಿ ಸಾಕ್ತಿರಲ್ಲ ಸಾಕ್ತಾರಲ್ಲ ಅಂದ್ರೆ ಇದರಲ್ಲಿ ರೋಗಗಳು ಆ ಥರ ಎಲ್ಲ ಬರ್ತಾವಲ್ಲ, ಇದಕ್ಕೆ ಯಾವ ಥರ ನಾವು ಹತೋಟಿ ಮಾಡ್ಕೋಬೇಕು ಏನಂತ ನಿಮಗೆ ಮಾಹಿತಿ ಇದೆಯಾ?
ಹಾಂ ಸರ್, ಹಾಂ ಅದು ಮಾಹಿತಿ ಯಾವ ಥರ ಬಂತು ಒಂದು ವೀಡಿಯೋ ಮಾಡಿ ಹಾಕ್ಬಿಟ್ರೆ ಅವರು ಅರವಿಂದ್ ಸರು ಮತ್ತು ಸಾಗರ್ ಸರು ಅಂತ ಇದ್ದಾರೆ, ಅವರೆಲ್ಲ ಕ್ಲೀನಾಗಿ ನೋಡ್ಬಿಟ್ಟು ಈ ಥರ ಅಂತ ಹೇಳಿ ನಮಗೆ ಮೆಡಿಸಿನ್ನ ವಾಟ್ಸಪ್ ಮಾಡ್ಬಿಡ್ತಾರೆ.
ಹಾಂ ಸರ್. ಹಾಂ
ಅದೆಲ್ಲ ಮೊದಲ ಅಂದರೆ ಎಲ್ಲರೂ ವ್ಯವಸ್ಥೆ ಮಾಡ್ತಾರೆ. ದಾವಣಗೆರೆಗೆ ಅವರ ಫ್ರೆಂಡ್ಸ್ಗಳೆಲ್ಲ ಇರೋ ಸರ್ಕಲ್ ಇರುತ್ತಲ್ಲ ಪೂರ್ತಿ, ಅವ್ರದ್ದು ಆಫೀಸ್ಗಳೆಲ್ಲ ಇರುತ್ತೆ, ಅವರೆಲ್ಲ ವ್ಯವಸ್ಥೆ ಮಾಡಿ ಕಳಿಸ್ತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಅವು ಏನು ಕಾಸ್ಟ್ ಇರುತ್ತೆ ಅದು ಪೇ ಮಾಡಿದ್ರೆ ಸಾಕು ಸರ್, ಕಳಿಸ್ತಾರೆ ಇಲ್ಲಿಗೆ ಬಸ್ಗೆ.
ಹ್ಞೂ ಹ್ಞೂ ಸರ್ ಅಂದ್ರೆ ಈ ಒಂದು ಕೋಳಿ ಫಾರಮ್ ನೀವು ಮಾಡಿದಿರಲ್ಲ, ಇದು ಅದೇ ಉದ್ದೇಶಕ್ಕೆ ಅಂತ ಮಾಡಿದ್ದೆ, ಇದು ಸೇಮ್ ಕೋಳಿ ಫಾರಂ ಟೈಪ್ ಐತೆ ಇಲ್ಲಿ, ಅದಕ್ಕೆ ಕೇಳಿದೆ.
ಹಾಂ, ಈ ಕೋಳಿ ಫಾರಂ ಟೈಪೇ ಮಾಡಿದೆ ಸರ್ ನಾನಿದು.
ಹಾಂ,
ಅಂದರೆ ಫಸ್ಟು ಇದು ಫಾರಂ ಕೋಳಿ ಸಾಕಣಂತಿದ್ದೆ, ಎಲ್ಲ ವಿಚಾರಿಸಿದಾದ್ಮೇಲೆ ಇದನ್ನೇ ಸಾಕು ಅಂತೇಳಿ ಸಾಕ್ತಾ ಇದೀನಿ ಸರ್ ಇದು.
ಅಂದ್ರೆ ನಿಮ್ಮ ಉದ್ದೇಶ ಫಾರಂ ಕೋಳಿಗೆ ಅಂತ ಇತ್ತು, ಅದನ್ನ ಹಿಂಗೆ ಜವಾರಿ ಕೋಳಿಗೆ ಕನ್ವರ್ಟ್ ಮಾಡಿರಿ.
ಹ್ಞೂ ಸರ್, ಹ್ಞೂ ಜವಾರಿ ಕೋಳಿಗೆ ಸಪೋರ್ಟ್ ಮಾಡಿದೆ ಸರ್.
ಹಾಂ ಸರ್, ಆ ಕಡೆ ಮತ್ತೊಂದೆರಡು ಹಸುನು ಸಹ ಮಾಡಿದಿರಿ.
ಹಾಂ, ಹಸು ಮಾಡಿದೆ ಸರ್. ಈಗ ಸುಮ್ಮನೆ ಬರೀ ಟೈಮ್ ಪಾಸ್ ಆಗುತ್ತೆ ಅಂತೇಳಿ ಅದು ಇದ್ರೆ ಒಂದು ಸ್ವಲ್ಪ ದುಡಿಮೆ, ಹೆಂಗ ಮಂತ್ಲಿ ಮಂತ್ಲಿ ಹಾಲಿನ ದುಡ್ಡು ಬಂದರೆ ಮಂತೆನಸ್ ಆಗುತ್ತೆ, ಒಂದು ಹೆಂಗ ಖರ್ಚಿಗೆ ಆಗುತ್ತೆ, ಫುಡ್ಗೆ ವ್ಯವಸ್ಥೆ ಆಗುತ್ತೆ ಇದು.
ಹಾಂ, ನಿಜ ನಿಜ. ಹಾಂ ಹಾಂ ಹಾಂ
ಬೇರೆ ಕಡೆ ಎಲ್ಲೂ ನಾವು ಕೇಳ್ದಂಗೆ ಆರಾಮ ಮಾಡ್ಬೋದು.
ಹ್ಞೂ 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 ಹ್ಞೂ
ಮಂತ್ಲಿ ಬರುತ್ತೆ ಅನ್ನೋ ಒಂದು ಧೈರ್ಯ ಇರುತ್ತೆ, ಫುಡ್ಡಿಗೆ ಸಮಸ್ಯೆ ಇರಲ್ಲ, ಏನು ಸಮಸ್ಯೆ ಇರಲ್ಲ
ಹ್ಞೂ ಸರ್ ಈ ಶೆಡ್ಡಿಗೆಲ್ಲ ಟೋಟಲ್ ಎಷ್ಟು ಖರ್ಚು ಬಂದದ್ದು ಸರ್ ಇದು?
ಸರ್. ಟೋಟಲು ನಮ್ಮ ಫುಡ್ಗೆ ಕೋಳಿಗೆ ಎಲ್ಲ ಸೇರಿಬಿಟ್ಟು ಆ ಕಡೆ ನಮ್ಮ ಮನೆ ಒಂದು ಮಾಡಿದ್ದೀನಿ ಸರ್.
ಅಲ್ಲ ಸರ್, ಇದು ಶೆಡ್ ಶೆಡ್ಗೆ
ಸರ್ ಶೆಡ್ಡಿಗೆ ಹೆಚ್ಚು ಕಡಿಮೆ ಇದು ಒಳ್ಳೆ ಸ್ಟ್ಯಾಂಡರ್ಡಾಗೆ ಮಾಡಿಸ್ದೆ ನಾನು. ಕುರಿಗೂ ಸಾಕಣ ಅಂತಿದ್ದೆ, ಮತ್ತು ಕೋಳಿನೂ ಸಾಕಣ ಅಂತಿದ್ದೆ. ಇದು ಇದು ಮಾಡಿಸ್ಬೇಕು ಅಂತೇಳಿ ಬಿಗಿಗೆ ಮಾಡಿಸಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದಕ್ಕೊಂದು ಹನ್ನೆರಡು ಲಕ್ಷ ಹೋಯ್ತು ಸರ್ ಇದಕ್ಕೆ.
ಟೋಟಲಾಗಿ ಹನ್ನೆರಡು ಲಕ್ಷ ಎಲ್ಲ ಅನ್ನತ್ತಿಗೆ.
ಹ್ಞೂ ಸರ್, ಹಾಂ ಸರ್, ಹಿಂಗೆ ಇನ್ನೂರು ಅಡಿ ಇದೆ, ಹಿಂಗೆ ಇಪ್ಪತ್ತೊಂದಿದೆ, ಇನ್ನೂರು ಅಡಿ ಇದೆ,
ಹಿಂಗೆ ಉದ್ದ ಇನ್ನೂರು ಅಡಿ. ಹ್ಞೂ ಹ್ಞೂ ಹಿಂಗೆ ಹಿಂಗೆ ಇಪ್ಪತ್ತೊಂದು ಅಡಿ.
ಇಪ್ಪತ್ತೊಂದಿದೆ ಸರ್.
ಹಾಂ ಹಾಂ ಏ ಭಾಳ ದೊಡ್ಡ ಮಟ್ಟದಾಗ ಆತಲ್ಲ ಸರ್ ಇದು.
ಹಾಂ, ಮಾಡಿದೆ ಸರ್, ಮಾಡಲಿ ಆಗಲಿ ಅಂತ ಮಾಡಿದ್ದೀನಿ.
ಹಾಂ
ಇನ್ನು ದೇವರಿನ್ನು ಕಂಡು ಬಿಟ್ಟಿಲ್ಲ.
ಹಾಂ ಸರ್. ಸರ್ ಈಗ ಹೊಸದಾಗಿ ಯಾರಾದ್ರೂ ಈ ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೇಕಂದ್ರೆ ಅವರಿಗೆ ನೀವೇನು ಒಂದು ಕಿವಿ ಮಾತನ್ನು ಹೇಳಕ್ ಇಷ್ಟಪಡ್ತೀರಿ?
ಮಾಡ್ಬೋದು ಸರ್, ಏನು ಪ್ರಾಬ್ಲಮ್ ಇಲ್ಲ. ಆರಾಮಾಗಿ ಇನ್ನೊಬ್ರ ಕಡೆ ಕೈ ಕೆಳಗೆ ಹೋಗಿ ಅವ್ರ ಕಡೆ ಏನೋ ಅನ್ಸ್ಕೊಂಡು ಬಾರೋ ಅನ್ಸ್ಕೊಳೋ ಬದಲಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಸರ್.
ಹಾಂ ಸರ್.
ಒಳ್ಳೆ ದುಡಿಮೆ ಇದೆ.
ಹಾಂ ಸರ್.
ಒಂದು ಐನೂರು ಕೋಳಿ ಸಾಕಿರುವ ತಿಂಗಳ ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ಅದು ಸಿಕ್ಕೇ ಸಿಗುತ್ತೆ ಸರ್.
ಹೌದು.
ಆರಾಮನೆ ಏನು ರಿಸ್ಕ್ ಇಲ್ದಂಗೆ ಆರಾಮ ಮಾಡ್ಕೊಂಡು ಹೋಗ್ಬೋದು ಸರ್.
ಹಾಂ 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 ಸರ್.
ಸುಮ್ಮನೆ ಇನ್ನೊಬ್ರ ತಕ ಹೋಗಿ ಅನಿಸ್ಕೊಳಕ್ಕಿಂತ ಏನೋ ಒಂದು ಮಾತು ಬರುತ್ತೆ ಹೋಗುತ್ತೆ, ಬೇಜಾರು ಮತ್ತೆ ಡೈಲಿ ಇರುತ್ತೆ.
ಹಾಂ ಸರ್.
ಈಗ ಆದ್ರೂ ನಮ್ಮದೇ ಆಗ್ಲೂ ನಮ್ಮದೇ ಸರ್ ಇದು.
ಹೌದು ಹೌದು. ಹಾಂ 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 ಸರ್.
ಹಾಗೆ ಆಗುತ್ತೆ ಅಂತ ನಂಬಿಕೆ ಇರುತ್ತೆ ಸರ್ ಇದು. ಆರಾಮ ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ ಇದು.
ಹಾಂ ಹಾಂ ಸರ್, ಈ ಥರ ಮಾಡಿದ್ರಲ್ಲ, ಇದೇನಕ್ಕೆ ಈ ಥರ?
ಸರ್ ಇವು ಜಾಸ್ತಿ ಮೇಲಿರ್ಬೇಕು ಸರ್ ಕೋಳಿವು. ಆ ಥರ ಇದ್ರೆ ಆರೋಗ್ಯ.
ಹ್ಞೂ ಹ್ಞೂ ಹ್ಞೂ
ಅವು ಹಾರಾಡ್ಕೊಂತ ಇದ್ರೆ ನಾಟಿ ಕೋಳಿ ಅಂತ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಕೆಳಗೆ ಬರೀ ಐತೆ ಅಂದ್ರೆ ಅವು ಜವಾರಿ ಇದು ಥರ ಬಂದ್ಬಿಡ್ತೇವೆ, ಇದು ಬೈಲರ್ ಕೋಳಿ ಥರ.
ಹ್ಞೂ ಹಾಂ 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 ಹಾಂ
ಹಾಗಾಗಿ ಹಿಂಗೆ ಮೇಲಿರ್ಬೇಕು ಸರ್ ಇವು. ಇನ್ನೂ ಮಾಡ್ಬೇಕು ಸರ್ ಆ ಥರ.
ಹ್ಞೂ
ಫುಲ್ ಇದೆಲ್ಲ ಸೆಡ್ಗೆ ಫುಲ್ ಮಾಡ್ಬೇಕು ಸರ್ ಆ ಥರ.
ಹ್ಞೂ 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 ಸರ್, ಈಗ ಅಲ್ಲಿ ಐಟಲ್ಲಿ ಹಿಂಗೆ ಮಾಡಿದ್ರಲ್ಲ ಗೋವಾ ಟೈಪ್, ಅದು ಏನು ಏನಕ್ಕೆ ಏನಕ್ಕೆ ಮಾಡ್ಬೇಕು ಆ ಥರ?
ಹಾಂ ಹಾಂ ಸರ್, ಅವು ಫುಟ್ಟಿಂದ ಅವು ಕೆಳಗೆ ಜಾಸ್ತಿ ಮಲಗಲ್ಲ ಸರ್ ಅವು.
ಹ್ಞೂ ಹ್ಞೂ ಹ್ಞೂ
ಆ ಥರ ಮೇಲೆ ಹೋಗಿ ಮಲಗಿದ್ರೆ ಅವು ಒಂದು ಸ್ವಲ್ಪ ಆಕ್ಟಿವ್ ಇರ್ತವೆ ಸರ್. ಅವು ಏನಂದ್ರು ಕೆಳಗಿರಲ್ಲ ಸರ್ ಜಾಸ್ತಿ, ಮೇಲೆ ಹಾರಾಡೋಕ್ಕೆ ಇಷ್ಟಪಡ್ತಾವೆ ಅವು.
ಹ್ಞೂ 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 ಹ್ಞೂ
ಹಾಗಾಗಿ ಆ ಥರ ಮಾಡಿದ್ದೀನಿ ಸರ್ ಅದು. ಆಮೇಲೆ ಕೋಳಿಗಳು ಜಾಸ್ತಿ ಆದ್ರೂ ಅಕ್ಕಪಕ್ಕ ಅಕ್ಕಪಕ್ಕ ಇದ್ದು ಮತ್ತೆ ಯಾವ ರೋಗ ಬಂದ್ರು ಅದಕ್ಕೆ ಸೇರ್ಲಂಗೆ ಆ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದೆ ಸರ್ ಅದು.
ಹಾಂ ಹಾಂ ಸರ್, ಈಗ ನೀವು ಹೇಳಿದ್ರಿ ಆರುನೂರಿಂದ ಏಳ್ನೂರು ಇಲ್ಲಿ ಜವಾರಿ ಕೋಳಿ ಮರಿಗಳಿದಾವೆ ಅಂತಂದೇಳಿ.
ಹಾಂ ಸರ್.
ಈ ಆರುನೂರಿಂದ ಏಳ್ನೂರು ಜವಾರಿ ಕೋಳಿಗಳನ್ನ ಸಾಕಕ್ಕೆ ಎಷ್ಟು ಜಾಗ ಡಿಸ್ಟೆನ್ಸ್ ಇದ್ದರೆ ಸಾಕಾಗತ್ತೆ? ಓ, ಈ ಥರ ಶೆಡ್ ಒಳಗಡೆ ಸಾಕ್ತೀವಿ ಅಂದರೆ?
ಸರ್ ಐನೂರು ಕೋಳಿ ಸಾಕ್ಬೇಕು ಅಂದರೆ ಹಿಂಗೆ ಇಪ್ಪತ್ತು ಹಿಂಗೆ ಒಂದು ಮೂವತ್ತಿದ್ರೆ ಸಾಕು ಸರ್. ಒಂದು ಆರುನೂರಿಂದ ಏಳ್ನೂರು ಸಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ನಮ್ದು ಇದು ಹಿಂಗೆ ಇಪ್ಪತ್ತೊಂದು, ಇದು ಐವತ್ತಿದೆ ಸರ್. ಒಂದು ಸೆಡ್ ಮಾಡ್ಕೊಂಡಿದ್ದೀನಿ, ಆ ಕಡೆ ಒಂದು ಸೆಡ್ಡು, ಆ ಕಡೆ ಒಂದು ಸೆಡ್ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ
ಈಗ step by step by step ಅಂದರೆ ಮೂರು ಮೂರುವರೆ ತಿಂಗಳಿಗೆ ಒಂದು ಬರುತ್ತೆ ಸರ್ ಬ್ರೂಡ್.
ಅಂದರೆ step by step by step. ಹಾಂ
ಇದೆಲ್ಲ ಕ್ಲಿಯರಾಗಿ ಸೇಲಿಂಗ್ ಬರುತ್ತೆ.
ಹಾಂ, ಅಂದರೆ ತಿಂಗಳ ಒಂದೊಂದು ಬ್ಯಾಚ್ ಕೊಡೋಂಗೆ, batch wise batch wise.
ಬ್ಯಾಚ್ ಮಾಡೋಣ ಅಂತ sir, Batch wise ಮಾಡೋಣ ಅಂತ ಮಾಡಿದ್ದೀನಿ ಸರ್. ಈಗ ನೆಕ್ಸ್ಟ್ ಈಗ ಹತ್ತನೇ ತಾರೀಕು ಇನ್ನೊಂದು ಬ್ಯಾಚ್ ಬರುತ್ತೆ ಸರ್ ಆ ಕಡೆಗೆ.
ಹಾಂ ಸರ್. ಹಾಂ ಹಾಂ ಹಾಂ
ಅದಾದ್ಮೇಲೆ ಮತ್ತೆ ಬುಕ್ ಮಾಡಿದ್ದೀನಿ. ಅದು ಹತ್ಲ ಮತ್ತೆ ಹತ್ತನೇ ತಾರೀಕು ಮತ್ತೊಂದು ಬ್ಯಾಚ್ಗೆ ಬುಕ್ ಮಾಡಿದ್ದೀನಿ ಸರ್. ಒಟ್ಟು ಆ ಥರ ಬರುತ್ತೆ ಸರ್ ಅದು.
ಹ್ಞೂ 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 ಹಾಂ ಸರ್. ಸರ್, ಅಂದರೆ ಈಗ ಇಲ್ಲಿ ಬಂದ್ರಂತ ಈಗೇನು ಬ್ಯಾಚ್ ಐತಲ್ಲ, ಈ ಬ್ಯಾಚ್ ಬರೋಕ್ಕೆ ಕರೆಕ್ಟಾಗಿ ಎಷ್ಟು ತಿಂಗಳು ಬೇಕಾಗತ್ತೆ ಸರ್?
ಅಂದರೆ ಹಾಂ ಸರ್, ಇನ್ನು ಎರಡು ತಿಂಗಳು ಬೇಕು ಸರ್. ಈಗ ತಿಂಗಳ ಮೇಲೆ ಹದಿನೈದು ದಿವಸ ಹತ್ತು ದಿವಸ ಆಗಿದೆ ಸರ್ ಈಗ.
ಹಾಂ ಸರ್.
ಇನ್ನೊಂದು ಎರಡು ತಿಂಗಳಾದರೆ ಸೇಲಿಂಗ್ ಬರುತ್ತೆ ಸರ್ ಇದು.
ಇನ್ನೊಂದು ಎರಡು ತಿಂಗಳಾದರೆ ಇದು ಶ ಬುಕ್ ಒಟ್ಟು ಸೇಲಿಗೆ ಬರ್ತತೆ.
ಸೇಲಿಂಗ್ ಬರುತ್ತೆ ಸರ್. ಹಾಂ ಸರ್.
ಹಾಂ ಸರ್. ಸರ್, ಅಂದರೆ ಈಗ ಉದಾಹರಣೆಗೆ ಯಾರಿಗಾದರೂ ಜವಾರಿ ಕೋಳಿ ಬೇಕಾಗಿರ್ತತೆ, ಎಲ್ಲೋ ಡಾಬಾಗಳು, ಈ ನಾಟಿ ಸ್ಟೈಲು ಹೋಟೆಲ್ಗಳು ಇರ್ತಾವಲ್ಲ, ಆ ಥರ ಬೇಕಾಗಿರ್ತತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಸ್ವಲ್ಪ ನಿಮ್ಮದು ವಿಳಾಸ ಅದು ಬೇಕಾಗತ್ತೆ.
ಸರ್ ಇಲ್ಲೇ
ಹಾಗಾಗಿ ನಿಮ್ಮದು ಹೆಸರು ಮತ್ತು ನಿಮ್ಮದು ಸ್ವಲ್ಪ ಫೋನ್ ನಂಬರ್ ಅದನ್ನ ಹೇಳ್ಬಿಡಿ ಸರ್.
ನನ್ನ ಹೆಸರು ಮಧು ಅಂತ ಸರ್. ನನ್ನ ಮೊಬೈಲ್ ನಂಬರ್ ಬಂದ್ಬಿಟ್ಟು double nine zero one three seven four nine one five sir.
ಹಾಂ ಹಾಂ ಸರ್.
ಆ, ಅಂದ್ರೆ ಕೇಳ್ತಿರ್ತಾರೆ ಸರ್ ಬಂದು, ಅಂದ್ರೆ ಬ- ಬರ್ತಾರೆ ಹೋಗ್ತಾರೆ, ಏನು ಬಂದಿಲ್ಲ ಮರಿ ಬಂದಿಲ್ಲ ಮರಿ ಅಂತ ಹೇಳ್ತಾ ಇದೀನಿ.
ಹಾಂ ಸರ್.
ಬರ್ತಾರೆ ಸರ್, ಎಷ್ಟಾದ್ರೂ ತಗೊಂತಾರೆ ಸರ್ ಇದು.
ಹಾಂ ಹಾಂ
ಆ, ಕೆಲವರು ಆರ್ನೂರು ಏಳ್ನೂರು ರೂಪಾಯಿ ಒಂದು ಮಾರ್ತಾರೆ ಸರ್ ಇದು.
ಹಾಂ ಹಾಂ ಹಾಂ
ಆ ರೇಟಿಗೆ ಬಂದ್ರೆ ಕೊಡ್ತೀನಿ ಸರ್. ಆರ್ನೂರು ರೂಪಾಯಿ ಕೊಟ್ಟರು ಏನಂತ ನಮಗೆ ವರ್ಕೌಟ್ ಆಗುತ್ತೆ ಸರ್, ಏನಂತ ಲೈಸನ್ ಆಗಲ್ಲ, ಕೊಡ್ಬೋದು ಸರ್ ಆರಾಮಾಗಿ.
ಹಾಂ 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 ಸರ್, ಓಕೆ ಸರ್, ನೀವು ಇಷ್ಟ ತನಕ ಫ್ರೀ ಮಾಡ್ಕೊಂಡು ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you, thank you sir.
Thank you sir.